ಅದೇ ನೀವೆಲ್ಲ ನೋಡಿದಂಗೆ ಹಿಂದೆ ತುಂಬ ಸುದ್ದಿಯಾಗಿತ್ತಲ್ವ ಇದು ನಮ್ಮದಲ್ಲ ಅದೇ ಅವ್ರದ್ದು ಅದ್ಯಾರೋ ಲಕ್ಷ್ಮಮ್ಮ ಅವ್ರದ್ದು ಅಂತ ಇದು ಮಾಧ್ಯಮಗಳಿಗೆ ಮತ್ತು ಬೇರೆ ಪೊಲೀಸು ಎಲ್ಲ ಕಡೆಯಿಂದ ಗಲಾಟೆ ಶುರುವಾಗಿತ್ತು ಬಟ್ ಅದನ್ನು ನೋಡಿದ ಪ್ರಕಾರ ಈಗ ನ್ಯಾಯಾಲಯ ನಮ್ಮನ್ನು ಅದನ್ನು ನಮ್ಮ ಪೇಪರ್ನ ನೋಡಿಯೋ ಏನೋ ನಮಗೂ ಒಂದು ಅವಕಾಶ ಕೊಟ್ಟಿದೆ ಇದು ಪುಷ್ಪ ಅವ್ರಿಗೆ ಸಂಬಂಧಪಟ್ಟಿದೆಯಾ ದೇವರಾಜದೋ ಅಂತ ಪರಿಶೀಲನೆ ಮಾಡಿ ಈಗ ಸದ್ಯದಲ್ಲಿ ಅವ್ರಿಗೆ ತಡೆಯಾಜ್ಞೆ ಕೊಟ್ಟಿದೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಎಲ್ಲ ಇನ್ನೂ ಕ್ಲಿಯರಾಗಿ ಹೇಳುತ್ತೆ ಅವರು ಅವ್ರಿಗೆ ಗಮನಕ್ಕೆ ತರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಕೋರ್ಟ್ ಸೊ ಹೇಳಿದ ಪ್ರಕಾರ ಕೋರ್ಟಲ್ಲಿ ಬಂದಿರೋ ಪ್ರಕಾರ ಈ ಜಾಗಕ್ಕೆ ಯಾವುದೂ ಇರಲಿಲ್ಲ ಈ ಜಾಗ ಅಲ್ಲವೇ ಅಲ್ಲ ನಾನು ಮೊದಲಿಂದನೂ ನಿಮ್ಗೆ ಹೇಳ್ತಾ ಬಂದೆ ನನ್ನ ಜಾಗ ಅಲ್ಲ ನನ್ನ ಪ್ರಾಪರ್ಟಿ ಅಲ್ಲ ಅದು ಯಾವುದೋ ಜಾಗಕ್ಕೆ ತಂದು ಇದು ನಮ್ಮ ಜಾಗ ಅಂತ ಹೇಳ್ತಾ ಈಗ ಸದ್ಯದಲ್ಲಿ ಅವರು ನನ್ನ ಹೆಸರು ನಮ್ಮ ಅಡ್ರೆಸ್ ಹಾಕಿ ಮಾಡಿದ್ರಿಂದ ಅವರು ತಡೆಯಾಜ್ಞೆ ಕೊಟ್ಟಿದ್ದಾರೆ ಮುಂದಿನ ದಿನಗಳಲ್ಲಿ ಪೇಪರ್ನ ಪರಿಶೀಲನೆ ಮಾಡ್ತಾರೆ ಈಗ ಸದ್ಯದಲ್ಲಿ ಅವ್ರಿಗೆ ತಡೆಯಾಜ್ಞೆ ಕೊಟ್ಟಿದ್ದಾರೆ ಅಲ್ಲ ನಾವು ಹಾಕಿದಾಗ ಇದುವರೆಗೂ ಅವ್ರಿಗೇ ಅವ್ರದ್ದನ್ನೇ ನೋಡ್ತಾ ಇತ್ತು ಪೇಪರ್ನ ಕೋರ್ಟು ಈಗ ನಮಗೆ ಸ್ವಲ್ಪ ಅವಕಾಶ ಕೊಟ್ಟಿದ್ದಾರೆ ಈಗ ನಮ್ಮ ನಮಗೂ ವಾದ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ ಹೌದು ಈಗ ನಮ್ಮ ಜಾಗ ನಮ್ಮದು ಅಂತ ದೇವರಾಜ್ ಅವ್ರು ಬಂದಿದ್ದರಿಂದ ಮತ್ತು ಅವರ ಕಡೆಯವರೆಲ್ಲರೂ ಬಂದು ಗಲಾಟೆಗಳು ಯಾವುದೇ ಮಾಡ್ದಂಗೆ ನಮಗೆ ಈಗ ನಮ್ಮದೇ ಪೇಪರು ಅನ್ನೋದು ನಮಗೆ ಮುಂಚೆಯಿಂದನೂ ಖಾತ್ರಿ ಇತ್ತು ಈಗ ಇದ್ದಿದ್ದು ಕೋರ್ಟು ಇರೋದ್ರಿಂದ ನಮಗೊಂದು ನಂಬಿಕೆ ಬಂತು ಕೋರ್ಟ್ ಮೇಲೆ ಓ ಇದು ನಮ್ಮ ಪೇಪರ್ ನಮ್ಮದೇ ಅಂತ ನಮಗೆ ಖಾತ್ರಿ ಆಯಿತು ಯಾಕೆಂದರೆ ನಾವು ಮೊದಲಿಂದ ಹೇಳ್ತಾ ಇದ್ದೆ ನಿಮ್ಮ ಚಾನಲ್ಗೂ ಹೇಳ್ತಾ ಇದ್ದೆ ಹಂಡ್ರೆಡ್ ಪರ್ಸೆಂಟ್ ಪೇಪರ್ ಅದು ನಾನು ಯಾವುದೂ ಡೂಪ್ ಮಾಡಿಲ್ಲ ಯಾವುದು ಫೇಕ್ ಇಲ್ಲ ಅಂತ ಅದೇ ಥರ ನ್ಯಾಯಾಲಯನೂ ಅದನ್ನು ನಮ್ಗೆ ಅವ್ರ ಗಮನಕ್ಕೆ ತಂದಿದೆ ಅಂತ ಯಾಕೆ ಅಂದರೆ ಸಮಾಧಾನ ಅನ್ನೋದಕ್ಕಿಂತ ಜನಕ್ಕೆ ಒಂಥರ ಮಿಸ್ಗೈಡ್ ಮಾಡಿಬಿಟ್ಟಿದ್ರು ಇವರು ಇವರೇನೋ ಪಕ್ಕದಲ್ಲಿದ್ದಾರೆ ಒತ್ಲಿಸಿದ್ದಾರೆ ಆ ಥರದ್ದು ಯಾವುದೂ ಆಗಿಲ್ಲ ಈ ಜಾಗದ ಮೇಲೆ ಅಲ್ಲವೇ ಇಲ್ಲ ಅವ್ರು ಬರ್ತಾ ಇದ್ದಿದ್ದು ಗಲಾಟೆ ಈ ಜಾಗದ ಮೇಲೆ ಅಲ್ಲ ಅವ್ರು ಯಾವುದೋ ಜಾಗ ಇಟ್ಕೊಂಡು ಬಂದು ಗಲಾಟೆಗಳು ಮಾಡಿದ್ದು ಅದು ಈ ಮಾಧ್ಯಮಗಳಿಗೆ ಅದು ಗೊಂದಲ ಇತ್ತು ಇವಾಗ ಆಗಿ ನಾನು ಹೇಳ್ತಾ ಇದ್ದೀನಿ ಆ ಪೇಪರು ಈ ಪೇಪರು ಯಾವುದೇ ಸಂಬಂಧ ಇಲ್ಲ ಅದು ನ್ಯಾಯಾಲಯ ಹೇಳಿರೋದ್ರಿಂದ ನಾವು ಇವತ್ತು ನಿಮಗೆ ನೀಟಾಗಿ ಹೇಳ್ಬೋದು ಗೊತ್ತಿಲ್ಲ ನನಗೆ ಅದು ನಮ್ಮ ಲಾಯರ್ ಕೇಳಬೇಕು ನಾವು ಏನಕ್ಕೆ ಮರಕ್ಕೆ ಹೋಗೋಣ ನಮಗೆ ಮರ ಅಂಥದ್ದಾಗ್ಲಿ ಬಾಡಿಗೆ ಕೊಡೋ ಅಂಥದ್ದಾಗಲಿ ನಮ್ಗೆ ಇಲ್ಲ ನಾವು ನಮಗೆ ಯೂಸ್ ಮಾಡ್ಕೊತಾ ಇದ್ದೀವಿ ಬಟ್ ನಮ್ಮದೇ ಜಾಗ ಆಗಿದ್ದರಿಂದ ಅದು ಮುಂದಿನ ದಿನಗಳಲ್ಲಿ ನ್ಯಾಯಾಲಯ ನಮಗೆ ಮಾಡಿಕೊಡುತ್ತೆ ಅನ್ನೋ ನಾನು ಇದೆ ಖಂಡಿತ ಇದೆ ಯಾಕೆಂದರೆ ಅದು ನಾವು ಕಾನೂನು ಪ್ರಕಾರ ತೊಗೊಂಡಿದ್ದೀವಲ್ಲ ಗೌರ್ಮೆಂಟ್ಗೆ ನಾವು ಎಲ್ಲಾ ಥರ ಫೀಸ್ ಕಟ್ಟಿ ಪ್ರತಿಯೊಂದು ಮಾಡಿ ತಗೊಂಡಿರೋದ್ರಿಂದ ನಮಗೆ ಸರ್ಕಾರದ ಮೇಲಾಗಲಿ ನ್ಯಾಯಾಲಯದ ಮೇಲಾಗಲಿ ನಂಬಿಕೆ ಇದೆ ಈ ಮಧ್ಯ ಬಂದು ಈ ಸುಮ್ಮನೆ ಮಿಸ್ಗೆ ಆಮೇಲೆ ಇನ್ನೊಂದು ಬೇಜಾರು ಏನಂದರೆ ಏಕಾಏಕಿ ಬಂದು ಸಿ ಬಿ ತಂದು ಹೊಡೆದಿರೋದಕ್ಕೆ ಅವ್ರ ನ್ಯಾಯಾಲಯ ನಮಗೆ ಸರಿಯಾದ ಮಾಹಿತಿ ಇರಲಿ ಅವ್ರಿಗೆ ಆ್ಯಕ್ಷನ್ ತಗೋಬೇಕು ಅಂತ ಯಾಕೆಂದರೆ ಯಾರದೇ ಮನೆ ಯಾರೇ ಹೊಡಿಬೇಕಾದ್ರೂ ಪರ್ಮಿಷನ್ ಇರಬೇಕು ಇವ್ರು ವಿತೌಟ್ ಪರ್ಮಿಷನ್ ಹೊಡೆದಿದ್ದಾರೆ ಅದು ಎಲ್ಲರಿಗೂ ತುಂಬ ಬೇಜಾರಾಗೋ ವಿಷಯ ಪೊಲೀಸವರೇ ತುಂಬ ಸಪೋರ್ಟ್ ಮಾಡಿದ್ದು ಅವ್ರಿಗೆ ನಮಗೆ ಮಾಡಲಿಲ್ಲ ಬಟ್ ಅದಕ್ಕೆ ನಾನು ಮುಂದಿನ ದಿನಗಳಲ್ಲಿ ಕ್ರಮ ತೊಗೋತೀನಿ ಪೊಲೀಸ್ ಮೇಲೆ ಆಗ್ಬೋದು ನಮ್ಗೆ ಯಾರ್ಯಾರು ಬಂದಿಲ್ಲ ಡೈರೆಕ್ಟಾಗಿ ಬಂದು ಇದು ಜಾಗ ನಂದು ನೀವು ಫೇಕ್ ಮಾಡ್ತಾ ಇದ್ದೀರ ಅಂತ ಯಾರು ನಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಂದಿದ್ರು ಅವ್ರ ಮೇಲೆಲ್ಲ ನಾನು ಬೆಂಗಳೂರು ಹೆಡ್ ಆಫೀಸಿಂದ ಆದರೂ ಬಿಡೋಲ್ಲ ನಾನು ಯಾಕೆ ಅಂದರೆ ಇಲ್ಲಿ ನಂಗೆ ನ್ಯಾಯ ಸಿಗಲಿಲ್ಲ ಅಂದರು ನಾನು ಮುಂದಿನ ದಿನಗಳಲ್ಲಿ ಬೆಂಗಳೂರು ದೊಡ್ಡ ಅಧಿಕಾರಿಗಳ ಹತ್ರ ಹೋಗಿ ನಾನು ಇದನ್ನು ನಾನು ಫೈಟ್ ಮಾಡ್ತೀನಿ ಇಲ್ಲಿಗೆ ಬಿಡೋಲ್ಲ ನಾನು ಇದನ್ನು ಯಾಕೆಂದರೆ ಇದು ನನಗೊಂದು ದೊಡ್ಡ ಅವಮಾನ ನನ್ನ ಜಾಗಕ್ಕೆ ಬಂದು ನನ್ನನ್ನೇ ಒಂದು ಪರ್ಮಿಷನ್ ಇಲ್ಲದೆ ಅವ್ರು ಹೊಡೆದಿರೋದಲ್ಲದೆ ನಮ್ಮ ಹೆಸರು ಹೇಳು ಮಾಡಿದ್ದಾರೆ ನಾವು ಒಂದು ಸೆಲೆಬ್ರಿಟಿ ಈಸಿಯಾಗಿ ನೆಗೆಟಿವ್ ಆಗ್ಬಿಡುತ್ತೆ ರೀ ಇವಾಗ ನಾವು ಒಳ್ಳೇದು ಅಂತ ಹೇಳೋಕ್ಕೆ ತುಂಬ ಕಷ್ಟ ಆಗುತ್ತೆ ಈಗ ನಮ್ದು ಅಲ್ಲದೆ ಇರೋ ಜಾಗ ನಮ್ಮದು ಅನ್ನೋಕ್ಕೆ ಅಷ್ಟು ಈಸಿಯಾಗಿ ಕೂತಿಲ್ಲ ನಮ್ಮ ಜಾಗ ತೊಗೊಂಡಿದ್ದೀವ ಇದೇ ಥರ ತುಂಬ ಜಾಗನೂ ನಾವು ಇದೆ ನಮ್ಮ ಹೆಸರಲ್ಲಿ ಬಟ್ ಎಲ್ಲ ಜಾಗ ಎಲ್ಲಿ ತೊಗೊಳ್ಳೋದು ನಾನು ನೀವು ಹೇಳಿದ ಪ್ರಕಾರ ಯಾರ ಮೇಲೆ ನಂಬ್ತೀರ ಸರ್ಕಾರದ ಜಾಗ ಇದು ಇದೇನು ರೆವಿನ್ಯೂ ಅಲ್ಲ ನಾವು ತೊಗೊಂಡಿರೋದು ಸರ್ಕಾರದ ಜಾಗನೇ ಈ ಥರ ಆಗಿಬಿಟ್ರೆ ನೀವು ಎಲ್ಲಿ ತೊಗೋತೀರೋ ಜಾಗನ ಎಲ್ಲಿ ಆಗಿ ನಂಬಿಕೆಯಲ್ಲಿ ಬರುತ್ತೆ ಹಸನ್ನಲ್ಲಿ ಜಮೀನು ತೊಗೊಳೇಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ ನಾನು ನನ್ನ ಪ್ರಕಾರ ಇವತ್ತಿಂದ ಯಾಕೆ ತೊಗೋಬೇಕು ಇಷ್ಟೆಲ್ಲ ಪೊಲೀಸ್ ಒಂದು ಸಪೋರ್ಟ್ ಇಲ್ಲ ರಾಘವೇಂದ್ರ ಅವರು ತುಂಬ ಅವ್ರಿಗೆ ಸಪೋರ್ಟ್ ಮಾಡಿದರು ರಾಘವೇಂದ್ರ ಖುದ್ದಾಗಿ ನನ್ನ ಜೊತೆ ಜಗಳಕ್ಕೆಲ್ಲ ಬಂದಿದ್ದಾರೆ ನಾನು ಮೂರು ಅವರ್ ಸ್ಟೇಷನಲ್ಲಿ ಕೂತಿದ್ದೀನಿ ನೀವು ಬಂದಿದ್ರಿ ಮಾಧ್ಯಮದವರು ಒಂದೇ ಒಂದು ಆ್ಯಕ್ಷನ್ ತೊಗೊಂಡಿಲ್ಲ ನಮ್ಮ ಪರವಾಗಿ ಒಂದು ಅವ್ರ ಮೇಲೆ ಒಂದು ಎಫ್ ಐ ಆರ್ ಮಾಡಲಿಲ್ಲ ರಾಘವೇಂದ್ರ ಇದನ್ನು ನಾನು ಪೊಲೀಸ್ ಅಧಿಕಾರಿಗಳ ಕೇಳಕ್ಕೆ ಇಷ್ಟಪಡ್ತೀನಿ ನನ್ನ ತಪ್ಪಿದ್ರೆ ಅವರು ನನಗೆ ಶಿಕ್ಷೆ ಮಾಡಲಿ ಅವ್ರು ತಪ್ಪಿದ್ರೆ ಖಂಡಿತ ಅವ್ರು ಶಿಕ್ಷೆ ಕೊಡಲೇಬೇಕು ಅವ್ರು ಯಾವ ಅಧಿಕಾರಿ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ ಅದ್ರ ಬಗ್ಗೆ ಪೊಲೀಸ್ ಅಧಿಕಾರಿಗಳು ಗಮನ ತಗೊಳ್ಳೇಬೇಕು ಇದು ನನ್ನ ಒಬ್ಳ ವಿಷಯ ಅಲ್ಲ ಇದು ಸಮಾಜದ ವಿಷಯ ಇದು ಹೋಗ್ತೀನಿ ಹೋಗ್ತೀನಿ ಇನ್ನೂ ಹೋಗ್ತೀನಿ ಎಸ್ ಪಿ ಆಫೀಸ್ಗೆ ನಾನು ಅವರು ಬಿಸಿ ಇದ್ದಾರೆ ಹೋಗಿಲ್ಲ ಎಸ್ ಪಿ ಅವ್ರಿಗೆ ಕೊಡ್ತೀನಿ ಅಲ್ಲಿಂದ ನನ್ನ ಕಷ್ಟ ಇಲ್ಲ ಎಸ್ ಪಿ ಅವರು ಅವರು ಒಂದು ಲೇಡೀಸು ಒಂದು ಆಗಿ ನಾನು ಆಚೆ ಬರಲಿಲ್ಲ ಅಂದರೆ ಈಗ ನನ್ನ ಮಗ ಒಂದು ದೊಡ್ಡ ಸ್ಟಾರ್ ಆಗಿರೋದ್ರಿಂದ ಎಷ್ಟು ಕೆಟ್ಟ ಹೆಸ್ರು ಇವರೆಲ್ಲ ಪಕ್ಕದಲ್ಲಿರೋ ಮನೇನ ತೊಗೊಬಿಟ್ಟವ್ರಿ ಫ್ರೀಯಾಗಿ ಅಂತ ಅಂತೀನಿ ನೀವೇಂದ್ರೂ ಅನ್ಕೋತೀರ ಓ ಇವ್ರಿಗೇನಪ್ಪ ಏನಪ್ಪ ಆ ಥರ ಮಾಡೋಕ್ಕಾಗಲ್ಲ ರೀ ಮಾಡಿದ್ರೆ ಯಾವತ್ತ ಒಂದು ದಿನ ಬೆಳಕಿಗೆ ಬಂದೇ ಬರುತ್ತೆ ನನಗಿರೋ ಬೇಜಾರು ಪೋ ಹಾಸನ್ ರಾಘವೇಂದ್ರ ಅವ್ರ ಮೇಲೆ ಜೆ ಸಿ ಬಿ ಸೀಸ್ ಮಾಡಿಲ್ಲ ಇವತ್ತವರೆಗೂ ನಾನು ಹೇಳೋದು ನಾನು ಅಷ್ಟು ಕಷ್ಟಪಟ್ಟು ಕಟ್ಟಿರೋ ಮನೆ ಮನೆ ಸಮೇತ ಹೊಡೆದಿದ್ದಾರೆ ಇದಕ್ಕೆ ಯಾರು ಯಾರನ್ನು ಕೇಳಬೇಕು ನಾವು ಯಾರನ್ನು ಕೇಳಬೇಕು ಆ್ಯಕ್ಷನ್ ತೊಗೊಳ್ಳೇಬೇಕು ನಾನು ನಿಂತ್ಕೋತೀನಿ ಇಷ್ಟಕ್ಕೆ ನಂಗೆ ನ್ಯಾಯಾಲಯ ಕೊಟ್ಟಿದೆ ಅಂತ ನಾನು ಸುಮ್ಮನೆ ಬಿಡಲ್ಲ ನನಗಾಗಿರೋ ಅವಮಾನಕ್ಕೆ ಇದನ್ನೊಂದು ನಾನೊಂದು ಚಾಲೆಂಜಾಗಿ ತೊಗೋತೀನಿ ಅಷ್ಟು ಸುಲಭವಾಗಿ ಬಿಡಲ್ಲ ನಾನು